ಲೀಗಲ್ ಆಗಿದೆಯಲ್ಲ, ಅದನ್ನ ತಾವು ತಮ್ಮ two thousand thirteen assembly election affidavit ತಾವು ಡಿಕ್ಲೇರ್ ಮಾಡಿದ್ದೀರಾ?
ಆ?
ಎಲೆಕ್ಷನ್ ಅಫಿಡವಿಟ್ ಅದಕ್ಕೆ ಲೀಗಲ್ ಮಾಡೈತೆ ಮಾಡೈತಂತೆ ಎಲ್ಲೊಂದು
ನೋ. ಎರಡ್ ಸಾವಿರದ ಹದಿಮೂರರಲ್ಲಿ ಕಣ್ತಪ್ಪಿ ಮಾಡಕ್ಕಾಗಿಲ್ಲ.
ಆಡಿಟೆಡ್ ಎಲ್ಲೊಂದು ಕಡೆ ಮಾಡೈತೆ, ಎಲ್ಲೊಂದು ಕಡೆ ಮಾಡೈತಂತೆ ಮಾಡೈತೆ.
ಆದ್ರೆ ಏಯ್ ಸುಮ್ಮನೆ ಇರಪ್ಪ, ಯಾರು ಹೇಳ್ಕೊಡೋರು?
ಆಡಿಟ್ ಆಡಿಟೆಡ್ ಮಾಡೈತೆ ಮಾಡೈತೆ
It is a fact. ಎರಡ್ ಸಾವಿರದ ಹದಿಮೂರರಲ್ಲಿ ಅಫಿಡವಿಟ್ನಲ್ಲಿ ಮಾಡಿಲ್ಲ, ಬಟ್ ಸಬ್ಸಿಕ್ವೆಂಟ್ ಆಗಿ ಲೋಕಾಯುಕ್ತದಲ್ಲಿ ಮೆನ್ಷನ್ ಮಾಡಿದೀವಿ.
ಮಾಡಿದೆ, ಅದನ್ನೇ ಹೇಳಕ್ ಹೊರಟೆ.
ಆ
ಆಯ್ತಲ್ಲ, ಕ್ಲಿಯರ್.
ಚರ್ಚೆ ಆಗ್ತಾ ಇದೆಯಾ? ಯಾರು ಹೇಳಿದ್ರು ನಂಗೆ ಗೊತ್ತಿಲ್ಲ. ಆ
ಬೇಡಪ್ಪ ಅದಕ್ಕೆ.
ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ.
ಲೀಗಲ್ ಆಗಿದೆಯಲ್ಲ, ಅದನ್ನ ತಾವು ತಮ್ಮ two thousand thirteen assembly election affidavit ತಾವು ಡಿಕ್ಲೇರ್ ಮಾಡಿದ್ದೀರಾ?
ಆ
ಎಲೆಕ್ಷನ್ ಅಫಿಡವಿಟ್ ಅದಕ್ಕೆ ಲೀಗಲ್ ಮಾಡೈತೆ ಮಾಡೈತಂತೆ ಎಲ್ಲೊಂದು
ನೋ. ಎರಡ್ ಸಾವಿರದ ಹದಿಮೂರರಲ್ಲಿ ಕಣ್ತಪ್ಪಿ ಮಾಡಕ್ಕಾಗಿಲ್ಲ.
ಆಡಿಟೆಡ್ ಎಲ್ಲೊಂದು ಕಡೆ ಮಾಡೈತೆ, ಎಲ್ಲೊಂದು ಕಡೆ ಮಾಡೈತಂತೆ ಮಾಡೈತೆ.
ಆದ್ರೆ ಏಯ್ ಸುಮ್ಮನೆ ಇರಪ್ಪ, ಯಾರು ಹೇಳ್ಕೊಡೋರು?
ಆಡಿಟ್ ಆಡಿಟೆಡ್ ಮಾಡೈತೆ ಮಾಡೈತೆ
It is a fact. ಎರಡ್ ಸಾವಿರದ ಹದಿಮೂರರಲ್ಲಿ ಅಫಿಡವಿಟ್ನಲ್ಲಿ ಮಾಡಿಲ್ಲ, ಬಟ್ ಸಬ್ಸಿಕ್ವೆಂಟ್ ಆಗಿ ಲೋಕಾಯುಕ್ತದಲ್ಲಿ ಮೆನ್ಷನ್ ಮಾಡಿದೀವಿ.
ಮಾಡಿದೆ, ಅದನ್ನೇ ಹೇಳಕ್ ಹೊರಟೆ.
ಆ
ಆಯ್ತಲ್ಲ, ಕ್ಲಿಯರ್.
ಚರ್ಚೆ ಆಗ್ತಾ ಇದೆಯಾ? ಯಾರು ಹೇಳಿದ್ರು ನಂಗೆ ಗೊತ್ತಿಲ್ಲ. ಆ
ಬೇಡಪ್ಪ ಅದಕ್ಕೆ.
ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ.